ಎಲ್ರಿಗೂ ನಮಸ್ಕಾರ. ಹವ್ಯಕರ ಸಾಂಪ್ರದಾಯಿಕ ಅಡಿಗೆಯಲ್ಲಿ ಮೇಲಾರ ಅಥವಾ ಕಾಯಿ ಹುಳಿ, ಮಜ್ಜಿಗೆ ಹುಳಿ ಈ ಥರದ ಹೆಸರಿಂದೆಲ್ಲ ಕರೀತಾರೆ. ಇದು ಅನ್ನದ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದರ ಜೊತೆಗೆ ನಾನು ಕುಂಬಳಕಾಯಿ ಸಿಪ್ಪೆಯಿಂದ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ನಾನು ಒಂದು ಕುಂಬಳಕಾಯಿಯ ಕಾಲು ಭಾಗದಷ್ಟು ಕುಂಬಳಕಾಯಿನ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸಿಪ್ಪೆ, ಹೊರಗಡೆ ಸಿಪ್ಪೆ, ಆಮೇಲೆ ತಿರುಳನ್ನೆಲ್ಲ ಚೆನ್ನಾಗಿ ತೆಗಿಬೇಕು. ತೆಗೆದು ನೀಟಾಗಿ ತೆಗೆದ ನಂತರ ಸಿಪ್ಪೆನ ಒಂದು ಸಪ್ರೇಟಾಗಿ ಇಟ್ಟು ಬಿಡೋಣ. ಯಾಕೆಂದರೆ ನಮಗೆ ಚಟ್ನಿ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಈಗ ಇದನ್ನು ಸಣ್ಣ ಸಣ್ಣ ಹೋಳನ್ನಾಗಿ ಕಟ್ ಮಾಡಬೇಕು. ನಾನು ಸ್ವಲ್ಪ ಅರ್ಧ ಇಂಚಷ್ಟು ದಪ್ಪಕ್ಕೆ ನಾನು ಇದನ್ನು ಹೆಚ್ಕೊಂಡಿದ್ದೇನೆ. ಸಣ್ಣ ಸಣ್ಣ ಹೋಳುಗಳಾದಷ್ಟು ರುಚಿ ಜಾಸ್ತಿ, ಅದಕ್ಕೋಸ್ಕರ ನೋಡಿ ಈ ಥರ ಹೆಚ್ಚಿಟ್ಟಿದ್ದೀನಿ ನಾನು. ಇದನ್ನು ನಾವಿನ್ನು ಬೇಯಿಸೋದಕ್ಕಿಡೋಣ. ಅದಕ್ಕಾಗಿ ಒಂದು ಸಣ್ಣ ಪಾತ್ರೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ಇದು ಮುಳುಗುವಷ್ಟು ನಾವಿನ್ನು ನೀರನ್ನು ಹಾಕಬೇಕು, ತುಂಬ ನೀರು ಹಾಕಬಾರ್ದು. ಕಾಯಿ ಹುಳಿ ಸ್ವಲ್ಪ ದಪ್ಪಕ್ಕಿದ್ರೆ ಒಳ್ಳೆ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಈಗ ನಾವು ಉರಿನ ಲೋ ಟು ಮೀಡಿಯಮ್ ಫ್ಲೇಮು ಇಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಒಂದು ಕುದಿ ಬಂದ ನಂತರ ಒಂದು ಹಸಿಮೆಣಸು ಅಥವಾ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ಆಮೇಲಿಂದ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕಿಡೋಣ. ನಂತರ ನಾವು ಅರ್ಧದಷ್ಟು ತೆಂಗಿನಕಾಯಿನ, ಅರ್ಧ ಗಡಿ ತೆಂಗಿನಕಾಯಿನ ನಾನು ತಗೊಂಡು ಗ್ರೈಂಡರಲ್ಲಿ ರುಬ್ಬೋದಕ್ಕೆ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿದರೆ ಸಾಕು. ಆಮೇಲೆ ಅದರ ಜೊತೆಗೆ ಹಸಿಮೆಣಸನ್ನು ಹಾಕಿ ನುಣ್ಣಗೆ ರುಬ್ಬಬೇಕಿದನ್ನು. ಈ ಸೈಡ್ ಕುಂಬಳಕಾಯಿ ಭಾಗ ಇದೆಯಲ್ಲ, ಅದು ಚೆನ್ನಾಗಿ ಬೆಂದಿದೆ. ಹತ್ತು ನಿಮಿಷಗಳ ಕಾಲ ಆಗಿದೆ ಇದು. ಇದೀಗ ಬೆಂದಿದೆ ನೋಡಿ, ಚೆನ್ನಾಗಿ ಸಾಫ್ಟ್ ಆಗಿದೆಯಲ್ಲ. ಈಗ ನಾವು ಸ್ವಲ್ಪ, ನಾನು ಸಪ್ಪೆ ಮಜ್ಜಿಗೆನ ತಗೊಂಡಿದ್ದೀನಿ, ಫ್ರೆಶ್ ಮಜ್ಜಿಗೆ ಇದು. ಇದು ಒಂದು ಲೋಟದಷ್ಟು ನಾನು ಹಾಕಿದ್ದೀನಿ. ನೀವು ಹುಳಿ ನೋಡಿಕೊಂಡು, ಹುಳಿ ಇದ್ದರೆ ಸ್ವಲ್ಪ ಕಡಿಮೆ ಹಾಕಬೇಕು. ಆಮೇಲೆ ನಾವು ರುಬ್ಬಿಟ್ಟ ತೆಂಗಿನಕಾಯಿ ತುರಿನ ಇದಕ್ಕೆ ಆ್ಯಡ್ ಮಾಡಬೇಕು. ಆಮೇಲೆ ಏನು ನೀರು ಹಾಕೋದಕ್ಕೆ ಹೋಗಬೇಡಿ, ಇಶ್ ಇಷ್ಟು ದಪ್ಪ ಬೇಕಿದು. ಚೆನ್ನಾಗಿ ಅದನ್ನು ಒಮ್ಮೆ ಮಿಕ್ಸ್ ಮಾಡಿ. ಉಪ್ಪು ನಿಮಗೆ ಕಡಿಮೆ ಅನಿಸಿದರೆ ಇನ್ನೊಂದು ಸ್ವಲ್ಪ ಹಾಕ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಆಮೇಲಿಂದ ಇದು ತುಂಬ ಕುದಿಬಾರ್ದು, ಜಸ್ಟ್ ಒಂದು ನೊರೆ ಬಂತು, ಸೈಡಿಂದೆಲ್ಲ ನೊರೆ ಬಂತು ಅನ್ನೋವಾಗ ಆಫ್ ಮಾಡಬೇಕು. ತುಂಬ ಕುದಿದ್ರೆ ಇದು ರುಚಿ ಇರಲ್ಲ. ನೋಡ್ಬೋದು, ಮೇಲಾರ ರೆಡಿ ಆಯಿತು. ಈಗ ನಾವಿದಕ್ಕೆ ಸಣ್ಣ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ನಾನಿಲ್ಲಿ ಒಗ್ಗರಣೆ ಸೌಟ್ನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆನ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಆಮೇಲೆ ನಾನು ಊರ ಮೆಣಸು ತಗೊಂಡಿದ್ದೀನಿ. ಇಲ್ಲಿ ಉಂಡೆ ಮೆಣಸು ಏನು ಹೇಳ್ತಾರೆ ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಊಟದ ಜೊತೆಗಾಗಲಿ ಅಥವಾ ಒತ್ತು ಶಾವಿಗೆ ಅಂತ ಮಾಡ್ತೀವಲ್ಲ ಅದಕ್ಕಾಗಲಿ, ಉದ್ದಿನ ದೋಸೆ ಇಂಥದಕ್ಕೆಲ್ಲ ನಾವು ಉಪಯೋಗ ಮಾಡಿ ಇದನ್ನು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ತುಂಬ ಹೆಚ್ಚು ಬೇಯಬಾರ್ದು ಇದು ಕುಂಬಳಕಾಯಿ, ಜಾಸ್ತಿ ಬೇಯಿಸಬಾರ್ದು. ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಟುಕೊಂಡು ನಾವು ಅದನ್ನು ಸ್ವಲ್ಪ ಹದ ಬೆಂದರೆ ಸಾಕು. ನೋಡಿ, ಕುಂಬಳಕಾಯಿ ಹುಳಿ ಮೇಲಾರ ರೆಡಿ ಆಯಿತು ನೋಡಿ.
ಸ್ವಲ್ಪ ದಪ್ಪಕ್ಕೆ ನಾವು ಮಾಡಿಕೊಂಡಷ್ಟು ಒಳ್ಳೆಯದು. ನೆಕ್ಸ್ಟು ನಾನಿಲ್ಲಿ ಕುಂಬಳಕಾಯಿ ಸಿಪ್ಪೆನ ಉಪಯೋಗಿಸ್ಕೊಂಡು ಚಟ್ನಿನ ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನೋಡಿ, ನಾನು ಆಗಲೇ ಸಿಪ್ಪೆನ ನಾನು ತೆಗೆದಿಟ್ಟಿದ್ದೀನಲ್ಲ, ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡಿ ಒಂದು ಸಣ್ಣ ಪಾತ್ರೆಯಲ್ಲಿ ಹಾಕಿ ಬೇಯೋದಕ್ಕೆ ಇಡಬೇಕು. ಸ್ವಲ್ಪ ನೀರು ಹಾಕಿದರೆ ಸಾಕು. ಬೇಯೋದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಇದು, ಒಂದು ಹತ್ತು ನಿಮಿಷ ತಗೊಳ್ಬಹುದು. ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಬೇಯಿಸಬೇಕಾಗುತ್ತೆ. ತಳ ಸೀದು ಹೋಗೋ ಸಂದರ್ಭ ಇದೆ ಇದು, ಅದಕ್ಕಾಗಿ ನಾವು ಆಗಾಗ ನೋಡ್ತಿರ್ಬೇಕು. ನೋಡಿ, ಈ ಸೈಡ್ ನಾನೊಂದು ಬಾಣಲಿನ ತಗೊಂಡು ನಾವು ಅದನ್ನು ಮೆಣಸನ್ನೆಲ್ಲ ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ. ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ ನೋಡಿ. ಅದರ ಜೊತೆಗೆ ನಾವು ಸ್ವಲ್ಪ ಇಂಗನ್ನು ಕೂಡ ಹಾಕಬೇಕಾಗುತ್ತೆ. ಇಂಗನ್ನು ಕೂಡ ಹುರ್ಕೊಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ. ಇದೀಗ ಆಗಿದೆ. ಇದನ್ನು ಒಂದು ತಟ್ಟೆಯಲ್ಲಿ ತೆಗೆದಿಡಿ ಸಪ್ರೇಟಾಗಿ. ನೆಕ್ಸ್ಟ್ ನಾವಿಲ್ಲಿ ತೆಂಗಿನಕಾಯಿನ ಒಂದು ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ. ತೆಂಗಿನಕಾಯಿ ಕೆಂಪಗೆ ಹುರ್ಕೋಬೇಕು. ಘಮ ಬರುವವರೆಗೂ ಹುರ್ಕೊಂಡ ನಂತರ ನಾವಿದನ್ನು ಅದೇ ತಟ್ಟೆಗೆ ನಾವು ತೆಗೆದು ಹಾಕಬೇಕು ಇದನ್ನು. ಈ ಸೈಡ್ ನಾವು ಕುಂಬಳಕಾಯಿ ಸಿಪ್ಪೆನ ಇಟ್ಟಿದ್ದೀವಲ್ಲ, ಆಲ್ಮೋಸ್ಟ್ ಇದು ಬೆಂದಿದೆ. ಹತ್ತು ನಿಮಿಷಗಳ ಕಾಲ ಆಗಿದೆ. ಇವಿಷ್ಟನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ರುಬ್ಬೇಕೀಗ. ಚಟ್ನಿ ಜಾರಲ್ಲಿ ನಾನೀಗ ಹಾಕ್ಕೊಳ್ತಾ ಇದ್ದೇನೆ ಇದನ್ನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ ಇಷ್ಟನ್ನು ಹಾಕಿ ನಾವು ನುಣ್ಣಗೆ ರುಬ್ಬಬೇಕು. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಪಲ್ಸ್ ಮಾಡಿಯೇ ನಾವು ಇದನ್ನು ರುಬ್ಬಬೇಕಾಗತ್ತೆ. ಯಾಕಂತಂದರೆ ನಾವು ಹೆಚ್ಚು ನೀರು ಹಾಕಿರೋದಿಲ್ವಲ್ಲ, ಅದಕ್ಕೋಸ್ಕರ. ಇದಕ್ಕೆ ನಾವಿನ್ನು ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಒಂದು ಮೆಣಸು, ಆಮೇಲೆ ಒಂದು ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಚಟ್ನಿ ರೆಡಿ ಆಯಿತು ನೋಡಿ. ಕುಂಬಳಕಾಯಿ ಸಿಪ್ಪೆನ ಈ ಥರ ಬಿಸಾಡೋ ಬದಲು ರುಚಿಯಾಗಿ ಚಟ್ನಿ ಮಾಡಿ ಊಟದ ಜೊತೆಗಾಗಲಿ ಚಪಾತಿ ಜೊತೆಗಾಗಲಿ ಇದನ್ನು ತಿನ್ ತಿನ್ಬಹುದು ನೋಡಿ. ಚಟ್ನಿ ರೆಡಿ ಆಯ್ತಲ್ಲ ಸೂಪರಾಗಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ವಂದನೆಗಳು.